36 SC MLAಗಳೇನಿದ್ದಾರೆ, ಆ 36 ಜನ SCಗಳನ್ನ ಎಲ್ಲಿ ಎಲ್ಲಿ MLAಗಳು ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಗೆರವು ಮಾಡ್ತೀವಿ.
ಈ ಒಂದು ಬಲ ಸಮುದಾಯವನ್ನು ಗುರಿಯಾಗಿಟ್ಕೊಂಡು ನಾಗಮೋಹನ್ ದಾಸರವರು ಮಾಡಿರ್ತಕ್ಕಂಥ ಘನಘೋರ ಅನ್ಯಾಯವನ್ನು ನಾವು ಖಂಡನೆ ಮಾಡ್ತಾ ಇದ್ದೀವಿ.
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ತಿರಸ್ಕರಿಸಿ ಬಲಗೈ ಪರಿಶಿಷ್ಟ ಜಾತಿ ಮುಖಂಡರಿಂದ ಸರ್ಕಾರಕ್ಕೆ ಒತ್ತಾಯ. ಕರ್ನಾಟಕ ರಾಜ್ಯದಲ್ಲಿರುವ ಪರಿಶಿಷ್ಟ ಜಾತಿ ಒಳಪಂಗಡಗಳ ಮೀಸಲಾತಿಗಾಗಿ ಸಮೀಕ್ಷೆ ಸಮಗ್ರವಾಗಿ ನಡೆಸಿ ವರದಿ ಸಲ್ಲಿಸುವಂತೆ ಸಮೀಕ್ಷಾ ವರದಿ ಆಯೋಗದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಬಲಗೈ ಪರಿಶಿಷ್ಟರ ಸಂಖ್ಯೆಯನ್ನ ಗಣನೀಯವಾಗಿ ತೆಗೆದುಕೊಂಡಿಲ್ಲ. ಬಲಗೈಗೆ ಸೇರುವ ಉಪಪಂಗಡಗಳನ್ನು 5 ಭಾಗಗಳಾಗಿ ವಿಂಗಡಿಸಿ ಅನ್ಯಾಯವೆಸಗಿದ್ದಾರೆ. ಆದ್ದರಿಂದ ಆ ವರದಿಯನ್ನು ತಿರಸ್ಕರಿಸಬೇಕೆಂದು ಬಲಗೈ ಮುಖಂಡರು ಒತ್ತಾಯಿಸಿದ್ದಾರೆ. ಚಿಕ್ಕಬಳ್ಳಾಪುರ ಪತ್ರಕರ್ತರ ಭವನದಲ್ಲಿ ಪರಿಶಿಷ್ಟ ಬಲಗೈ ಜನಾಂಗದ ಮುಖಂಡರು ಸುದ್ದಿಗೋಷ್ಠಿ ಹಮ್ಮಿಕೊಂಡಿದ್ದರು. ಎಸ್ಎಸ್ಟಿ ರಾಜ್ಯ ಮುಖಂಡ ಜಿಸಿ ವೆಂಕಟರಮಣಪ್ಪ ಮಾತನಾಡಿ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸರ್ಕಾರಕ್ಕೆ ಸಲ್ಲಿಸಿರುವ ಮೀಸಲಾತಿ ವರದಿ ತಿರಸ್ಕರಿಸಬೇಕು. 16ರಂದು ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ ನಾಗಮೋಹನ್ ದಾಸ್ ಸಲ್ಲಿಸಿರುವ ವರದಿಯಲ್ಲಿನ ವ್ಯತ್ಯಾಸಗಳನ್ನು ಸರಿಪಡಿಸಬೇಕು. ಅವರು ಬಲಗೈ ಜನಾಂಗದ ವರ್ಗೀಕರಣ ಮಾಡಿ 5 ಭಾಗಗಳನ್ನಾಗಿ ಮಾಡಿದ್ದಾರೆ. ಒಂದು ವೇಳೆ ಆ ವರದಿಯನ್ನು ಅಂಗೀಕರಿಸಿದ್ರೆ ಬಲಗೈ ಜನಾಂಗಕ್ಕೆ ಶಾಶ್ವತವಾಗಿ ಅನ್ಯಾಯ ಮಾಡಿದಂತಾಗ್ತದೆ. ಆದ್ದರಿಂದ ಸಿಎಂ ಸಿದ್ದರಾಮಯ್ಯನವರು ಈ ವರದಿ ಅಂಗೀಕಾರ ಮಾಡುವ ಮುನ್ನ ವ್ಯತ್ಯಾಸವನ್ನು ಸರಿಪಡಿಸಬೇಕು ಅಂತ ಒತ್ತಾಯಿಸಿದರು.
ಗೋಷ್ಠಿಯ ಉದ್ದೇಶ ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ ಸರ್ಕಾರದ ವತಿಯಿಂದ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರನ್ನ ಆಯ್ಕೆ ಮಾಡಿ ಸುಮಾರು 2 ತಿಂಗಳ ಕಾಲ ಇಡೀ ರಾಜ್ಯದಲ್ಲಿ ಒಳ ಮೀಸಲಾತಿಯ ಬಗ್ಗೆ ಎಲ್ಲ ಸಮೀಕ್ಷೆ ಮಾಡಿದ್ದಾರೆ. ಸಮೀಕ್ಷೆ ಮಾಡಿ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದಾರೆ. ಒಳ ಮೀಸಲಾತಿ ಹೋರಾಟ ಸುಮಾರು 30 ವರ್ಷಗಳಿಂದ ನಡೀತಾ ಇರ್ತಕ್ಕಂಥದ್ದು ಹೋರಾಟ. ಆದರೆ ನಾಗಮೋಹನ್ ದಾಸ್ ಅವರು ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಒಂದು ಕಡೆ ಬಲಗೈ ಸಮುದಾಯಗಳನ್ನ, ಒಂದು ಕಡೆ ಎಡಗೈ ಸಮುದಾಯಗಳನ್ನ, ಎರಡೂ ಸಮುದಾಯಗಳಿಗೆ ಅನ್ಯಾಯ ಮಾಡಿದ್ದಾರೆ. ಬಲಗೈ ಸಮುದಾಯದವರಿಗೆ ಸೇರಬೇಕಾಗಿರ್ತಕ್ಕಂಥ ಪರ್ಸೆಂಟೇಜು ಕೊಟ್ಟಿಲ್ಲ. 5 ಥರ ವಿಂಗಡಣೆ ಮಾಡಿದ್ದಾರೆ ಬಲಗೈ ಸಮುದಾಯದವ್ರನ್ನ. ಒಂದು ವಲಯ ಅಂತ, ಎರಡನೇದು ಛಲವಾದಿ ಅಂತ, ಮೂರನೇದು ಪರೆಯ ಅಂತ, ನಾಲ್ಕನೇದು ಆದಿದ್ರಾವಿಡ, ಐದನೇದು ಆದಿ ಕರ್ನಾಟಕ. ಈ ಥರ 4 ಥರ ಒಂದೇ ಬಲಗಾಯಿ ಸಮುದಾಯದವ್ರನ್ನೇ 4-5 ಥರ ವಿಂಗಡಣೆ ಮಾಡಿ ಅವರಿಗೆ ಪರ್ಸೆಂಟೇಜ್ ಕೊಟ್ಟಿದ್ದಾರೆ.
ಒಲೆಯರಿಗೆ 5% ಕೊಟ್ಟಿದ್ದಾರೆ. ಛಲವಾದಿಗಳಿಗೆ ಅಲ್ಲಿಗೆ ಬರೋದೇ 1%, 1.5% ಬರುತ್ತೆ. ಆದಿ ದ್ರಾವಿಡದವರಿಗೆ 1%, 1.5% ಬರುತ್ತೆ. ಈ ಥರ ಎಲ್ಲನೂ ಸಹ ಬೇರೆ ಬೇರೆ ಥರ ಮಾಡಿಬಿಟ್ಟಿದ್ದಾರೆ. ಎಡಗೈ ಸಮುದಾಯದವರನ್ನು ಸಹ ಅದೇ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವರೂ ಸಹ ಮಾತಾಡ್ತಾ ಇದ್ದಾರೆ. ನಾವು ಕೇಳೋದು ಒಂದೇ, ಇಡೀ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಎಡಗೈ ಮತ್ತು ಬಲಗೈ ಸಮುದಾಯದವರು 30 ವರ್ಷಗಳಿಂದ ಇದನ್ನು ಹೋರಾಟ ಮಾಡ್ಕೊಂಬರ್ತಾ ಇದ್ರು ಸಹ ಎರಡೂ ಜಾತಿಗಳಿಗೆ ಇವತ್ತು ನಾಗಮೋಹನ್ ದಾಸ್ ಅವರು ಅನ್ಯಾಯ ಮಾಡಿದ್ದಾರೆ. ಈ ದಿನ ಏನು ವಿಶೇಷ ಸಚಿವ ಸಂಪುಟ ಸಭೆ 16ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಕರೆದಿದ್ದಾರೆ. ಇದನ್ನು ಕುಲಂಕುಷವಾಗಿ ನೀವು ವರದಿಯನ್ನು ಎರಡೂ ಸಮುದಾಯದವ್ರನ್ನ ಇಟ್ಕೊಂಡು ಇದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು ನೀವು ಮಾಡಬೇಕು. ಯಾವುದೇ ರೀತಿಯಲ್ಲಿ 16ನೇ ತಾರೀಕು ನೀವು ಏನಾದರೂ ಆತರ ಬಿದ್ದೇನಾದರೂ ಮಾಡಿದ್ರೆ ಈ ಎರಡೂ ಸಮುದಾಯಗಳನ್ನು ಸಹ ತುಳಿತಕ್ಕೆ ಮತ್ತೆ ಒಳಪಡುತ್ತೆ. 2000 ವರ್ಷಗಳಿಂದ ಆಗಿರೋ ಸಾಕು ನಮಗೆ ಅನ್ಯಾಯ. ಇವರು ಮಾಡ್ತಾ ಇರ್ತಕ್ಕಂಥದ್ದು ಶ್ರೀನಿವಾಸಪುರದಲ್ಲಿರ್ತಕ್ಕಂಥ ಒಬ್ಬ ನಾಗಮೋಹನ್ ದಾಸ್ ಅವರು ನಮಗೆ ಮಾಡಿರ್ತಕ್ಕಂಥ ಅನ್ಯಾಯ, ಇಷ್ಟು ವರ್ಷಗಳಿಂದ ಹೋರಾಟಗಳು ಮಾಡ್ಕೊಂಡು ಬಂದ್ರೂ ಸಹ ಇವತ್ತು ಅನ್ಯಾಯ ಮಾಡಿದ್ದಾರೆ. ಹಾಗಾಗಿ ನಾವು ಈ ವರದಿಯನ್ನು ಏನನ್ನ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಈ ವರದಿ ಕೊಟ್ಟಿದ್ದಾರೆ, ಅದನ್ನು ಸಾರಾಸಗಟಾಗಿ ನಾವು ತಿರಸ್ಕಾರ ಮಾಡ್ತಾ ಇದ್ದೀವಿ. ಇದು ವರದಿಯಲ್ಲಿ ದತ್ತಾಂಶಗಳ ಕರೆಕ್ಟಾಗಿ ಅವರು ಮಾಡಿಲ್ಲ. ಬಲಗೈ ಸಮುದಾಯದವ್ರನ್ನ ಒಂದು ಮಾಡಿ, ಎಡಗೈ ಸಮುದಾಯದವ್ರನ್ನೂ ಒಂದು ಮಾಡಿ, ಅವರಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಎಷ್ಟು ಪರ್ಸೆಂಟೇಜ್ ಬರುತ್ತೋ ಕೊಡಿ, ನಮ್ದು ಅಭ್ಯಂತರ ಇಲ್ಲ. ನಮಗೆ ಬಲಗೈ ಸಮುದಾಯದವರಿಗೆ ಎಷ್ಟು ಪರ್ಸೆಂಟೇಜ್ ಬರುತ್ತೋ 5% ಬರಲಿ, 4% ಬರಲಿ, 3% ಬರಲಿ, ನಮಗೆ ಒಪ್ಪಿಗೆ ಇದೆ. ಕರೆಕ್ಟಾದಂಥ ಮಾಹಿತಿ ತಗೊಂಡು ಕರೆಕ್ಟಾದಂಥ ರೀತಿಯಲ್ಲಿ ಮಾಡಿ ಅನ್ನೋದೇ ನಮ್ಮ ಡಿಮ್ಯಾಂಡ್. ಇವತ್ತು ನೀವೇನಾದರೂ 16ನೇ ತಾರೀಕು ಮಾಡೋದಕ್ಕೆ ಹೊರಟಿದ್ದೀರಿ, ಕರೆಕ್ಟಾದಂಥ ರೀತಿಯಲ್ಲಿ ಏನಾದರೂ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು 36 SC MLAಗಳೇನಿದ್ದಾರೆ, ಆ 36 ಜನ SCಗಳನ್ನ ಎಲ್ಲಿ MLAಗಳು ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಗೆರವು ಮಾಡ್ತೀವಿ. ಸರ್ಕಾರದ ಎಲ್ಲ ಮಂತ್ರಿಗಳಿಗೂ ಸಹ ನಾವು ಗೆರವಾಗ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಕೈವಾರ ಮಂಜುನಾಥ್, ಆದಿನಾರಾಯಣಪ್ಪ, ಆಂಜಿನಪ್ಪ, ಮುನಿಯಪ್ಪ ಇತರರು ಹಾಜರಿದ್ದರು.
ಆಯೋಗ ರಚನೆ ಆಗಿತ್ತು. 5/5/2021 ಪ್ರಾರಂಭ ಆಗಿ ಒಂದು 2-3 ತಿಂಗಳು ಏನು ಸಮೀಕ್ಷೆ ನಡೀತೋ ಆ ಸಮೀಕ್ಷೆಯಲ್ಲಿ ಮೊನ್ನೆ ಈಗಿನ ಅಧ್ಯಕ್ಷರಾದಂಥ ನಾಗಮೋಹನ್ ದಾಸ್ ಅವರೇ ಅಂಬೇಡ್ಕರ್ ಭವನದಲ್ಲಿ ಒಂದು ಮಾತನ್ನು ಅವರು ಹೇಳಿದರು. ಏನು, ವಲಯ ಸಮುದಾಯಕ್ಕೆ ಬರುವಂಥ ಜಾತಿಗಳು, ಅದು ಛಲವಾದಿ ಆಗಿರ್ಬೋದು, ವಲಯ ಆಗಿರ್ಬೋದು, ಮಾಲ ಆಗಿರ್ಬೋದು, ಚನ್ನದಾಸರಾಗಿರ್ಬೋದು, ತೋಟಿಗರಾಗಿರ್ಬೋದು, ಪೆರಿಯನ್ ಆಗಿರ್ಬೋದು, ಪೆರಿಯರ್ ಆಗಿರ್ಬೋದು, ಅಥವಾ ಈಗ ಕರ್ನಾಟಕದ ಗಡಿ ಭಾಗದಂಥ ಮಹಾರಾಷ್ಟ್ರ ಕಡೆ ಹೋದರೆ ಮಹಾರ್ ಆಗಿರ್ಬೋದು, ಇವರೆಲ್ಲರೂ ಕೂಡ ವಲಯ ಸಮುದಾಯಕ್ಕೆ ಬರ್ತೈತೆ, ನೀವು ಯಾರೂ ವೆರಿ ಮಾಡೋಕ್ಕೆ ಹೋಗ್ಬೇಡ್ರಿ, ಯಾರೂ ಗಲಾಟೆ ಮಾಡೋಕ್ಕೆ ಹೋಗ್ಬೇಡ್ರಿ, ನನಗೆ ಅಡ್ವೈಸ್ ಮಾಡೋಕ್ಕೆ ಬರಬೇಡ್ರಿ ಅಂತ ಹೇಳ್ಬಿಟ್ಟು ಅವರು ನೇರವಾಗಿ ಜಸ್ಟಿಸ್ ನಾಗಮೋಹನ್ ದಾಸ್ ಸಾಹೇಬ್ರವರ ಅಧ್ಯಕ್ಷತೆಯಲ್ಲಿ ಅವರೇ ಹೇಳಿದರು. ಆಮೇಲೆ ನಾವು ಎಲ್ಲ ಸಮುದಾಯಗಳನ್ನು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಮೀಟಿಂಗ್ ಕರೆದಾಗ ಅವರ ಸಭಾಂಗಣದಲ್ಲಿ, ವಿಶ್ವೇಶ್ವರಯ್ಯ ಸಭಾಂಗಣದಲ್ಲಿ ನಾವು ಅವತ್ತು ಪ್ರಶ್ನೆ ಮಾಡಿದೆ, ಏನು ಸರಿ ಥರ ಆಗಿದೆ? ಇಲ್ಲ, ಸರ್ಕಾರದ ಆದೇಶದ ಅಂದರೆ ಆಯೋಗದ ಆದೇಶ ಪರವಾಗಿ ವಲಿಯ, ಮಾಲ, ಚನ್ನದಾಸ, ತೋಟಿ, ತಲವಾರು ಇವರೆಲ್ಲರೂ ಕೂಡ ಇದಕ್ಕೆ ಬರ್ತಾರೆ. ಆದಿ ದ್ರಾವಿಡ, ಕೋಲಾರ ಕಡೆ ಆದಿ ಕರ್ನಾಟಕ ಅವರೆಲ್ಲರೂ ವಲಯ ಸಮುದಾಯಕ್ಕೆ ಬರ್ತೈತೆ, ನೀವು ನಿಖರವಾದಂಥ ಒಂದು ಮಾಹಿತಿನ ಅದೇ ಇವರಿಗೆ ಯಾರು ಅಧಿಕಾರಿಗಳು ಬರ್ತಾರೆ, ಅಧಿಕಾರಿಗಳು ಕೊಡಿ ಅಂತ ಹೇಳಿದ್ರು. ಆದರೆ ಈಗ ಸಮೀಕ್ಷೆ ಆಗಿದೆ, ಮುಗಿದಿದೆ. ಸಮೀಕ್ಷೆಯಲ್ಲಿ ಈ ಒಂದು ಬಲ ಸಮುದಾಯವನ್ನು ಗುರಿಯಾಗಿಟ್ಕೊಂಡು ನಾಗಮೋಹನ್ ದಾಸರವರು ಮಾಡಿರ್ತಕ್ಕಂಥ ಘನಘೋರ ಅನ್ಯಾಯನ ನಾವು ಖಂಡನೆ ಮಾಡ್ತಾ ಇದ್ದೀವಿ.
ఇద్దరు జాబ్లో.